ಪರ್ವತವೇ ನೀ ತಲೆದಿಂಬಾಗಿ.
ಹಾಸಿಗೆಯಾಗಿ ಮೇರು ಪರ್ವತವೇ ನೀ ತಲೆದಿಂಬಾಗಿ.
ನಾಭಿಯಿಂದ ನಭಕ್ಕೆ ಗಿರಿಯ ವೃಕ್ಷವೇ ಸಾಗಿ, ಪೂರ್ವಾಪರ ಕಡಲುಗಳು ಹುಣ್ಣಿಮೆಯಲ್ಲಿ ಕೈಗೆಟುಕಲು.
ಪೂರ್ವಾಪರ ಕಡಲುಗಳು ಹುಣ್ಣಿಮೆಯಲ್ಲಿ ಕೈಗೆಟುಕಲು.
ಉರುವೇಳದ ಸೇನಾನಿಯ ಮಗಳೇ, ನೀರಾಗಿ ಪಾಯಸ ಉಣಿಸಿದಳೆ. ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧರ ಹಡೆದು.
ಆಸೆ ಬುಡ್ಕ ಸಮುದಾಯ ಇದು. ಆಮೇಲೆ ಕೃತಜ್ಞತೆ ಇಲ್ಲ ಸಮುದಾಯ.
ಪಂಚಭೂತಗಳಿಗೂ
ಪಂಚಶೀಲ ಬೋಧಿಸಿ,
ಅಷ್ಟದಿಕ್ಕುಗಳಿಗೂ
ಅಷ್ಟಾಂಗ ಮಾರ್ಗ ತಿಳಿಸಿ.
ಪಂಚಭೂತಗಳಿಗೂ
ಪಂಚಶೀಲ ಬೋಧಿಸಿ,
ಅಷ್ಟದಿಕ್ಕುಗಳಿಗೂ
ಅಷ್ಟಾಂಗ ಮಾರ್ಗ ತಿಳಿಸಿ.
ತನ್ನ ಒಡಲ ಜೀವ ಜಂತುಗಳನ್ನೆಲ್ಲ ನುಡಿಸಿ, ಧಮ್ಮ ಚಕ್ರ ಉರುಳಿ ಬಿಟ್ಟ ಮುಕ್ತ ಮಾರ್ಗ ತೋರಿಕೊಟ್ಟ.
ಧರ್ಮಚಕ್ರ ಉರುಳಿ ಬಿಟ್ಟ ಮುಕ್ತ ಮಾರ್ಗ ತೋರಿಕೊಟ್ಟ.
ಧರಣಿ ಮೇಲಿ ನಿನ್ನ ವರಸುತನೇ, ದೇವ ಮಾನವರಿಗೂ ಗುರು ಬುದ್ಧನೇ.
ಏನು ಕಾಳಜಿ ಇಲ್ಲ. ಬಂದಾಗ ಕೊಡಬೇಕು, ಹೋಗಿ ನೋಡ್ಬೇಕು,
ಹೇ ಭುವಿ, ನೀ ಧನ್ಯಳಾದೆ ಸಮ್ಮ ಸಂಬುದ್ಧರ ಹಡೆದು. ಹೇ ಧರೆ ವಸುಂಧರೆ.
ಬರಲಿ ಬರದೇ ಇರ್ಲಿ, ಕಳೆಯೋದು
ಹೇ ಧರೆ ವಸುಂಧರೆ.
ಏನು
ವಸುಂಧರೆ. ವಸುಂಧರೆ.
ಧನ್ಯವಾದಗಳು. ಈ ಕಾರ್ಯಕ್ರಮಕ್ಕೆ ಇವಾಗ ತಾನೇ ನಮ್ಗೆ ಆಗಮಿಸಿರುವಂಥ ನಮ್ಮ ಅಂಶಿ ಪ್ರಸನ್ನ ಕುಮಾರ್ ಸರ್ ಅವರು, ಕಾರ್ಯನಿರ್ವಾಹಕ ಸಂಪಾದಕರು ಹಾಗೂ 2025ನೇ ಸಾಲಿನಲ್ಲಿ ನವೆಂಬರ್ 1ರಲ್ಲಿ ಮಾನ್ಯ ಮುಖ್ಯಮಂತ್ರಿಗಳಿಂದ ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು, ಕನ್ನಡ ರಾಜ್ಯೋತ್ಸವ ಪ್ರಶಸ್ತಿ ಪುರಸ್ಕೃತರು ಹಾಗೂ ಇಡೀ ನನ್ನ ಕಲೆಗೆ ತುಂಬಾ ಪ್ರೇರಣೆ ನೀಡಿದಂಥವ್ರಲ್ಲಿ ಪ್ರಥಮರು ನಮ್ಮ ಅಂಶಿ ಪ್ರಸನ್ನ ಕುಮಾರ್ ಸರ್ ಅವರು. ಕಲಾಪೋಷಕರು ನನಗೆ ಎಲ್ಲೇ ಹೋದ್ರು ನಮ್ಮ ಅಮ್ಮ ರಾಮಚಂದ್ರ, ಅಮ್ಮ ರಾಮಚಂದ್ರ ಅಂತ ಹೇಳಿ ಪ್ರೀತಿಯಿಂದ ಅದೇ ರೀತಿ ಬೆಳೆಸಿ ಒಟ್ಟು 4 ಮುಖ್ಯಮಂತ್ರಿಗಳ ಎದುರುಗಡೆ ಅವರ ಕೃತಿಗಳ ಬಿಡುಗಡೆ ಸಂದರ್ಭದಲ್ಲಿ ನೀವೇ ಆಡ್ಬೇಕು, ಇಡೀ ನಮ್ಮ ತಂಡ ಆಡ್ಬೇಕು ಅಂತೇಳಿ ಪ್ರೇರಣೆ ನೀಡಿದಂಥ ಕಲಾಪೋಷಕರು ಅವರಿಗೆ ನಮ್ಮ ಭೀಮ ಸ್ವಾಗತವನ್ನು ಕೋರುತ್ತಾ, ಎಲ್ಲ ಕಡೆನೂ ಹೋದ್ರು ಎಲ್ಲೇ ಹೋದ್ರು ಒಂದು ಗೀತೆಯನ್ನ ಹಾಡಲೇಬೇಕು ಅಂತೇಳಿ ನಮ್ಗೆ ನಿಮ್ಗೆ ಇಂಥ ಮಹಾನ್ ವ್ಯಕ್ತಿಗಳು ಬುದ್ಧ, ಬಸವ, ಅಂಬೇಡ್ಕರ್, ಬಾಬಾ ಸಾಹೇಬ್ ಎಲ್ಲರನ್ನೂ ನೆನೆಸ್ಕೊಳ್ಳುವಂತ ಗೀತೆ, ರಿಷಿ ಸರ್ ಅವರು ಬರೆದಿರುವಂತ ಗೀತೆ, ಒಳ್ಳೆ ಒಂದು ಮಾಡಿದ್ರೆ ಈ ಗೀತೆ ಅವ್ರಿಗೆ ಅರ್ಪಣೆ ಅಂತ ಹೇಳಿ ಬರೆದಿರುವಂತ ಒಂದು ಅದ್ಭುತ ಗೀತೆ, ಒಳಿತು ಮಾಡು ಮನಸ ನೀರು 3 ದಿವಸ ಎನ್ನುವಂತ ಗೀತೆ. ಇವತ್ತಿನ ಕಾರ್ಯಕ್ರಮನೂ ಅದೇ ಆಗಿರಲಿ. ಇಡೀ ನಮ್ಮ ಈ ತಂಡದ ನಮ್ಮ ಎಚ್ ಸಿ ಮಹಾದೇವಪ್ಪ ಅವರ ಅಭಿಮಾನಿ ಬಳಗ ಇದೆಯಲ್ಲ, ಇವತ್ತು ಮಾಡ್ತಿರೋದು ಅದೇ ಕೆಲಸ, ಒಳಿತು ಮಾಡು ಮನಸ ಎನ್ನುವಂತ ಗೀತೆ. ಅದಕ್ಕೋಸ್ಕರ ಅವ್ರಿಗೋಸ್ಕರ ನಮ್ಮ ಹಂಸಿ ಪ್ರಸನ್ನ ಸರ್ ಅವ್ರಿಗೋಸ್ಕರ ಈ ಗೀತೆ ನಿಮ್ಮೆಲ್ಲರಿಗೂ ಅರ್ಪಣೆ.
ಅಖಿಲ ಕರ್ನಾಟಕ ಡಾಕ್ಟರ್ ಎಚ್ ಸಿ ಮಹದೇವಪ್ಪರವರ ಅಭಿಮಾನಿ ಬಳಗ ರಾಜ್ಯ ಸಮಿತಿಯ ವತಿಯಿಂದ ಇವತ್ತು 8ನೇ ವರ್ಷದ ವಾರ್ಷಿಕೋತ್ಸವ, ಜಿಲ್ಲಾ ಮತ್ತು ತಾಲೂಕು ಅಧ್ಯಕ್ಷಗಳ ಪದಗ್ರಹಣ ಹಾಗೂ ಸಾಧಕರುಗಳಿಗೆ ಸನ್ಮಾನ ಸಮಾರಂಭದ ಈ ಒಂದು ಕಾರ್ಯಕ್ರಮಕ್ಕೆ ಇನ್ನೇನು ಗಣ್ಯರು ಆಗಮಿಸಲಿದ್ದಾರೆ. ಈ ಒಂದು ಕಾರ್ಯಕ್ರಮಕ್ಕೆ ಸನ್ಮಾನಿತರಾಗಿ, ಸಾಧಕರ ಸ್ಥಾನದಲ್ಲಿ ಸನ್ಮಾನಿತರಾಗಿ ಆಗಮಿಸಿರ್ತಕ್ಕಂಥ ಎಲ್ಲ ಸಾಧಕರಿಗೂ ಕೂಡ ನಮ್ಮ ಬಳಗದ ವತಿಯಿಂದ ಹೃತ್ಪೂರ್ವಕ ಸ್ವಾಗತವನ್ನು ಕೋರ್ತಾ ಇದ್ದೇನೆ. ಹಾಗೇನೆ ಇನ್ನೇನೋ ಕೆಲವೇ ನಿಮಿಷಗಳಲ್ಲಿ ಕಾರ್ಯಕ್ರಮ ಆರಂಭವಾಗಲಿದೆ. ಹೊರಗಡೆ ಇರ್ತಕ್ಕಂಥವ್ರು ದಯಮಾಡಿ ಒಳಗಡೆ ಬಂದು ಕೂರ್ಬೇಕು. ಎಲ್ಲರೂ ನಮ್ಮ ಬಳಗದ ಎಲ್ಲ ಪದಾಧಿಕಾರಿಗಳು ದಯಮಾಡಿ ಹೊರಗಡೆ ಇರ್ತಕ್ಕಂಥ ಎಲ್ಲ ಅಭಿಮಾನಿಗಳನ್ನು ಮತ್ತು ಕಾರ್ಯಕರ್ತರನ್ನ ದಯಮಾಡಿ ಒಳಗಡೆ ಕೂರಿಸ್ಬೇಕು ಅಂತ ಹೇಳಿ ಕೇಳ್ಕೊಳ್ತಾ ಇದ್ದೇನೆ. Thank you.
Rishi sir ಅವರು ಬರೆದಿರುವಂತಹ ಒಂದು ಗೀತೆ ನಿಮಗೆ.
ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ, ಉಸಿರು ನಿಂತ ಮ್ಯಾಲೆ ನಿನ್ನ ಹೆಸರು ಹೇಳುತ್ತಾರ. ಹೆಣ ಅನ್ನುತ್ತಾರ, ಮಣ್ಣಾಗ ಹೂಳುತ್ತಾರ, ಚಚ್ಚ ಕಟ್ಟುತ್ತಾರ, ನಿನ್ನ ಸುಟ್ಟು ಹಾಕುತ್ತಾರ. ಹೇ, ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಒಳಿತು ಮಾಡು ಮನುಜ, ನೀ ಇರುವುದು ಮೂರು ದಿವಸ. ಮೂರು ದಿನದ ಸಂತೆ ನಗು ನಗುತ ಮಾಡಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಮೂರು ದಿನದ ಸಂತೆ ನಗು ನಗುತ ಬಾಳಬೇಕು, ದ್ವೇಷವೆಂಬ ಕಂತೆ ನೀ ಸುಟ್ಟು ಹಾಕಬೇಕು. ಪ್ರೀತಿ ಪ್ರೇಮ ಹಂಚಿ ನೀ ಹೋಗಬೇಕು ಅಲ್ಲಿ, ಸತ್ತ ಮೇಲೆ ನಿನಗೆ ಹೆಸರು ಉಂಟು ಇಲ್ಲಿ. ಪ್ರೀತಿ ಪ್ರೇಮ ಹಂಚಿ ನೀ ಹೋಗ.